ಮೂಲಕ ಪ್ರತಿಭಟನೆ ಮುಂದುವರಿಯಲಿದೆ.
ಇಷ್ಟ ಹೇಳಲಿಕ್ಕೆ ಬಯಸ್ತೇನೆ, ಸಿದ್ದರಾಮಯ್ಯನವ್ರಿಗೆ ನಿಮಗೆ ಅಧಿಕಾರದಲ್ಲಿ ಮುಂದುವರಿಲಿಕ್ಕೆ ನೈತಿಕತೆ ಇಲ್ಲ, ಕೂಡಲೇ ರಾಜೀನಾಮೆ ಕೊಡಬೇಕು ಅಂತ ಒತ್ತಾಯ ಮಾಡ್ತಾರೆ.
ಹೇಳುವಂಥದ್ದು ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಸಂವಿಧಾನ ವಿರೋಧವಾಗಿ ಆ ಕಾಲದಲ್ಲಿ ಇಂದಿರಾವೇ ಇಂಡಿಯಾ ಅಂತ ಹೇಳಿದಂತಹ ಕಾಲಘಟ್ಟದಲ್ಲಿಯೂ ಇಂದಿರಾ ಗಾಂಧಿಯನ್ನ ಸೋಲಿಸಿದಂಥದ್ದು ಈ ದೇಶದ ಸಾಮಾನ್ಯ ಜನರು, ಸಂವಿಧಾನವನ್ನ ಒಪ್ಪಿದಂತಹ ಜನರು, ಸರ್ವ ಸಮಾನತೆಯಲ್ಲಿ ನಂಬಿಕೆ ಇರುವಂತಹ ಜನರು. ಈ ಮಣ್ಣಿನ ಗುಣ ಅದು. ಜಾತಿ ಮತದ ಆಧಾರದ ಮೇಲೆ ಜನ ಒಪ್ಪುವುದಿಲ್ಲ ಅಂತ ಹೇಳುವಂಥದ್ದನ್ನ ಅರ್ಥ ಮಾಡಿಕೊಳ್ಳಿ. ಇವತ್ತಾದರೂ ಈ ಕಾನೂನನ್ನ ಹಿಂದೆ ತೆಗೆದುಕೊಳ್ಳಬೇಕು. ಈ ಇದನ್ನ ಭಾರತೀಯ ಜನತಾ ಪಾರ್ಟಿ ಸರ್ವ ರೀತಿಯಲ್ಲಿಯೂ ವಿರೋಧಿಸ್ತದೆ. ಇದನ್ನ ಕೋರ್ಟಿನಲ್ಲಿಯೂ ನಾವು ಪ್ರಶ್ನಿಸ್ತೇವೆ ಅಂತ ಹೇಳುವಂಥದ್ದನ್ನ ಹೇಳ್ತಾ ಈ ಕಾಂಗ್ರೆಸ್ಸಿನ ಓಲೈಕೆ ರಾಜಕಾರಣಕ್ಕೆ, ತುಷ್ಟೀಕರಣದ ರಾಜಕಾರಣಕ್ಕೆ ಒಂದು ಮಾತು ಹೇಳಿ ನನ್ನ ಮಾತು.
ಇರುವಂತಹ ಬಿಲ್ಲವ ಸಮುದಾಯದ ಮಾನ ಮರ್ಯಾದೆ ಎಲ್ಲ ತೆಗೆದು ಬಿಟ್ಟಿದ್ದಾರೆ. ಇದು ಅತ್ಯಂತ ನೋವಿನಿಂದ ಹೇಳ್ತಾ ಇದ್ದೇವೆ. ಆ ಸಮುದಾಯದವನಾಗಿ ನಾನು ಹೇಳ್ತಾ ಇಲ್ಲ, ಈ ಜಿಲ್ಲೆಯ ಆ ಸಮುದಾಯದ ಬಗ್ಗೆ ನಾನು ಮಾತಾಡುದು ನನ್ನ ಕರ್ತವ್ಯ ಆಗಿದೆ. ನೀವು ಚುನಾವಣೆಯ ಪೂರ್ವದಲ್ಲಿ ಅಧಿಕಾರಕ್ಕೆ ಬಂದರೆ ಆ ನಿಗಮಕ್ಕೆ ಅಷ್ಟು ಕೊಡ್ತೇವೆ, ಇಷ್ಟು ಕೊಡ್ತೇವೆ, ಇಲ್ಲಿಂದ ಕರ್ನಾಟಕದ ಮೂಲೆ ಮೂಲೆಗೆ ಪಾದಯಾತ್ರೆಯನ್ನು ಮಾಡಿರುವಂತವರು ಈ ಜಿಲ್ಲೆಯಲ್ಲಿದ್ದಾರೆ. ಹಿಂದೂಗಳ ತೆರಿಗೆ ಬೇಕು ನಿಮ್ಗೆ, ಹಿಂದೂಗಳ ಈ ರಾಜ್ಯದ ಹಿಂದೂಗಳ ತೆರಿಗೆ ಬೇಕು, ಆದ್ರೆ ಹಿಂದೂಗಳಿಗೆ ಸೌಲಭ್ಯ ಕೊಡಬೇಕು ಅಂತ ನಿಮ್ಗೆ ಅನಿಸುವುದಿಲ್ಲ. ಹಿಂದೂಗಳಿಗೆ ಅನ್ಯಾಯ ಮಾಡ್ತಾ ಇದ್ದೀರಿ. ಹಿಂದೂಗಳ ತೆರಿಗೆ ಮುಸ್ಲಿಮರ ಹಕ್ಕು ಎನ್ನುವ ರೀತಿಯಲ್ಲಿ ನೀವು ಕೆಲಸವನ್ನ ಕಾರ್ಯವನ್ನ ಮಾಡ್ತಾ ಇದ್ದೀರಿ. ಒಂದು ಸಮುದಾಯಕ್ಕೆ ಸರಿಯಾಗಿ ನೀವು ಕೆಲಸ ಮಾಡ್ತಾ ಇದ್ದೀರಿ. ನಾನು ಈ ಸಂದರ್ಭದಲ್ಲಿ ಅತ್ಯಂತ ಉಗ್ರ ಶಬ್ದದಲ್ಲಿ ಖಂಡನೆ ಮಾಡ್ತಾ ಈ ಒಂದು ಪ್ರತಿಭಟನೆ ಇನ್ನೂ ಕೂಡ ಮುಂದಕ್ಕೆ ಇನ್ನೂ ವ್ಯವಸ್ಥಿತವಾಗಿ ಸಂಘಟನಾತ್ಮಕ.
ಈ ದೇಶ ಶರಣರ ನಾಡು, ಸಂತರ ನಾಡು, ಸೂಫಿ ಸಂತರ ನಾಡು. ಇಲ್ಲಿ ಇಂಥ ದುರಾಡಳಿತ ಮಾಡ್ತಕ್ಕಂಥವ್ರಿಗೆ ಒಂದು ಎಚ್ಚರಿಕೆಯನ್ನು ಕೊಡಲಿಕ್ಕೆ ಭಾರತೀಯ ಜನತಾ ಪಕ್ಷ ಪ್ರತಿಪಕ್ಷವಾಗಿ ವಿಧಾನಸಭೆಯಲ್ಲಿ ಪ್ರತಿಭಟನೆ ಮಾಡಿದರೆ ಹದಿನೆಂಟು ಜನ ಶಾಸಕರನ್ನ ಆರು ತಿಂಗಳ ಮಟ್ಟಿಗೆ ಅಮಾನತು ಮಾಡಿ ತಮ್ಮ ರಾಜಕೀಯ ದರ್ಪವನ್ನು ತೋರಿಸ್ತಕ್ಕಂಥ ಕೆಲಸ ಸಿದ್ದರಾಮಯ್ಯನವ್ರ ಸರ್ಕಾರ ಮಾಡಿದೆ. ಮುಸಲ್ಮಾನ್ ಹೆಣ್ಣು ಮಕ್ಕಳಿಗೆ ಪ್ರತ್ಯೇಕ ಕಾಲೇಜ್ ಮಾಡ್ತೇನೆ ಅಂತೇಳಿ ಅವ್ರನ್ನ ಐಸೋಲೇಟ್ ಮಾಡಿ ಅವ್ರಿಗೆ ಮೋಸ ಮಾಡ್ತಕ್ಕಂಥ ಕೆಲಸವನ್ನು ಸಿದ್ದರಾಮಯ್ಯನವ್ರ ಸರ್ಕಾರ ಮಾಡ್ತಾ ಇದೆ. ಅಷ್ಟೆಲ್ಲ ನಾಲ್ಕು ಪರ್ಸೆಂಟು ಇವತ್ತು ಧರ್ಮ ಆಧಾರಿತ ಮೀಸಲಾತಿ ಕೊಡ್ತೀನಿ ಅಂತ ಹೇಳ್ತಾರಲ್ಲ, ಧರ್ಮ ಆಧಾರಿತ ಮೀಸಲಾತಿ ಕೊಡ್ಲಿಕ್ಕೆ ನಮ್ಮ ಸಂವಿಧಾನದಲ್ಲಿ ಅವಕಾಶ ಇಲ್ಲ. ಸಿದ್ದರಾಮಯ್ಯನವರೇ, ತಾವು ಕಾನೂನು ಪಂಡಿತರಂತ ಪದೇ ಪದೇ ಹೇಳ್ಕೊಳ್ತಾ ಇದ್ದೀರಿ. ಮೂವತ್ತು ನಲವತ್ತು ವರ್ಷಗಳ ಕಾಲ ಅಧಿಕಾರದಲ್ಲಿದ್ದೀರಿ, ರಾಜ್ಯದಲ್ಲಿ ಹಿರಿಯ ರಾಜಕಾರಣಿ ಆಗಿದ್ದೀರಿ. ಇಂಥ ಮೋಸ ಅನ್ಯಾಯ ಮಾಡ್ತಕ್ಕಂಥದ್ದು ನಿಮಗೆ ಶೋಭೆ ತರುವುದಿಲ್ಲ ಅಂತೇಳಿ ಈ ಮೂಲಕ ನಾನು ಸಿದ್ದರಾಮಯ್ಯನವ್ರಿಗೆ ಎಚ್ಚರಿಕೆಯನ್ನು ಕೊಡ್ಲಿಕ್ಕೆ ಬಯಸ್ತೇನೆ.